Hi hello friends, welcome back to Chethana R vlogs. ಇವತ್ತು ನಾನು ಲಿಯೊನಾರ್ಡೋ ಡಾವಿನ್ಸಿ ಅವರ ಒಂದು ಕೊಟೇಶನ್ಸನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ. Learning is the only thing the mind never exhausts, never fears and never regrets. ಅಂದರೆ ಲರ್ನಿಂಗ್ ಅಂತ ಅಂದರೆ ಕಲಿಯುವಿಕೆ. ಮೈಂಡ್ ನೆವರ್ ಎಕ್ಸಾಸ್ಟ್, ಎಕ್ಸಾಸ್ಟ್ ಅಂದರೆ ನಮ್ಮ ಮೈಂಡ್ ಎಷ್ಟು ನಾವು ಕಲ್ತ್ರು, ನಾವು ಎಷ್ಟು ತಿಳ್ಕೊಂಡ್ರು ಜ್ಞಾನ ಅನ್ನೋದು ನೆವರ್ ಎಂಡಿಂಗ್, ಅಂದರೆ ಅದು ಯಾವತ್ತೂ ಕೊನೆ ಇರಲ್ಲ ಜ್ಞಾನಕ್ಕೆ. ನೆವರ್ ಫಿಯರ್ಸ್ ಅಂತ ಅಂದರೆ ನಾವೇನಾದರೂ ಕಲಿಬೇಕಂದ್ರೆ ಯಾವತ್ತಾದರೂ ಹೆದರ್ತೀವ? ಇಲ್ಲ. ಸೊ ಆ ಒಂದು ನಾಲೆಡ್ಜನ್ನು, ಜ್ಞಾನವನ್ನು ಪಡ್ಕೊಳ್ಳೋದಕ್ಕೆ ನಾವು ಯಾವಾಗ್ಲೂ ಉತ್ಸಾಹ ಇರುತ್ತೆ ನಮಗೆ. ಆ್ಯಂಡ್ ನೆವರ್ ರಿಗ್ರೆಟ್ಸ್ ಅಂದರೆ ಪಶ್ಚಾತ್ತಾಪ ಆಗಲ್ಲ ನಮ್ಗೆ ಏನೇ ಕಲ್ತ್ರು ಅಂತ. ಅಂದರೆ ಏನಾದರೂ ಒಂದು ನಾಲೆಡ್ಜ್, ಜ್ಞಾನವನ್ನು ತಿಳ್ಕೊಂಡಾಗ ಏನಾದರೂ ಪಶ್ಚಾತ್ತಾಪ ಆಗುತ್ತಾ? ಅಂದರೆ ಏನಾದರೂ ಇವಾಗ ನಾವು ಏನಾದರೂ ತಪ್ಪು ಕೆಲಸ ಮಾಡಿದರೆ ಪಶ್ಚಾತ್ತಾಪ ಆಗುತ್ತಲ್ಲ, ಹಂಗಾಗುತ್ತಾ? ಇಲ್ಲ. ಸೊ ಹಂಗಾಗಿ ಲರ್ನಿಂಗಿಗೆ ಎಷ್ಟು ಪ್ರಾಮುಖ್ಯತೆ ಇದೆ, ಕಲಿಯೋದಕ್ಕೆ ಎಷ್ಟು ಪ್ರಾಮುಖ್ಯತೆ ಇದೆ. ಕಲಿಯೋದು ಅಂದರೆ ಒಂದು ಜ್ಞಾನವನ್ನು, ತಿಳುವಳಿಕೆಯನ್ನು, ಹೊಸ ವಿಷಯವನ್ನು, ಹೊಸ ಒಂದು ಕೆಲಸವನ್ನು, ಏನೇ ಆಗಿರ್ಬೋದು, ಆ ಒಂದು ವಿಚಾರವನ್ನು ಕಲಿಯೋದಕ್ಕೆ ನಾವು ಎಷ್ಟು ಇಂಟ್ರೆಸ್ಟ್ ಪಟ್ಟು ಕಲಿತೀವಿ ಅಲ್ವಾ? ಸೊ ಹಂಗಾಗಿ ವಿದ್ಯೆ ಅನ್ನೋದು ಯಾರು ಕಿತ್ಕೊಳಕ್ಕಾಗ್ದಿರೋ ಅಂಥ ಆಸ್ತಿ. ಅದೇ ಲಕ್ಷ್ಮಿ ಮತ್ತು ಸರಸ್ವತಿ ಇಬ್ಬರಿದ್ರೆ, ಇವಾಗ ಲಕ್ಷ್ಮಿ ಅಂದರೆ ಹಣ, ಹಣನ ಯಾರು ಬೇಕಾದರೂ ಕಿತ್ಕೊಂಡು ಹೋಗ್ಬಿಡ್ಬೋದು. ಅದೇ ವಿದ್ಯೆ ಅನ್ನೋದು, ಯಾವುದಾದ್ರೂ ಒಂದು ಕೆಲಸ ಅನ್ನೋದು, ನಮಗೆ ಒಂದು ಜ್ಞಾನ ಅನ್ನೋದು ನಮ್ಮ ಕೈಯಲ್ಲಿ ಇದ್ದರೆ ಅದನ್ನು ಯಾರೂ ನಮ್ಮಿಂದ ಕಿತ್ಕೊಳ್ಳೋದಕ್ಕೆ ಆಗಲ್ಲ. ಅದರಿಂದ ಬೇಕಾದರೆ ನಾವು ಎಷ್ಟು ಬೇಕಾದರೂ ಅರ್ನಿಂಗ್ ಮಾಡ್ಬೋದು, ಜೀವನ ಮಾಡ್ಬೋದು, ಒಳ್ಳೆ ರೀತಿಯಾಗಿ ಉತ್ತಮವಾಗಿ ಜೀವನ ನಡೆಸ್ಬೋದು. ಸೆಕೆಂಡ್ ಕೊಟೇಶನ್ ಲಿಯೊನಾರ್ಡೋ ಡಾವಿನ್ಸಿ ಅವ್ರು ಹೇಳಿರೋದು, all our knowledge has its origins in our perceptions. Perceptions ಅಂತ ಅಂದರೆ ನಾವು ಒಂದು ದೃಷ್ಟಿಕೋನ ಇಟ್ಕೊಂಡಿರ್ತೀವ, ಯಾವ ದೃಷ್ಟಿಕೋನ ಇಟ್ಕೊಂಡಿರ್ತೀವೋ ಅದೇ ರೀತಿ ನಾವು ನಾಲೆಜನ್ನು ತಿಳ್ಕೊಂಡಿರ್ತೀವಿ. ಅಂದರೆ ಇವಾಗ ಇಬ್ಬರು ವ್ಯಕ್ತಿಗಳೇ ಇದ್ದರೆ ಒಬ್ಬ ವ್ಯಕ್ತಿ ಏನು ಹೇಳ್ತಾನೆ, ಏ ಗ್ರೀನ್ ಕಲರ್ ಇದೆ ಕಣೋ, ವಾಟರು ಗ್ರೀನ್ ಕಲರ್ ಇದೆ ನೋಡಲ್ಲಿ, ಗ್ರೀನ್ ಕಲರ್ ಇದೆ ಅಂತ ಹೇಳ್ತಾನೆ. ಇನ್ನೊಬ್ಬ ಹೇಳ್ತಾನೆ, ಗ್ರೀನ್ ಎಲ್ಲಿದೆ, ಅದು ಬ್ಲೂ ಅಲ್ವಾ ಇರೋದು ಅಂತ ಹೇಳ್ತಾನೆ ಇನ್ನೊಬ್ಬ. ಇನ್ನೊಬ್ಬ ಹೋಗ್ಬಿಟ್ಟು, ಏ ಅದು ಗ್ರೀನು ಇಲ್ಲ ಬ್ಲೂನು ಇಲ್ಲ, ಒಂಥರ ಮಣ್ಣಿನ ಕಲರ್ ಐತೆ ಅಂತ ಹೇಳ್ತಾನೆ. ಅಂದರೆ ಅವರವರ ಜ್ಞಾನಕ್ಕೆ ತಕ್ಕಂತೆ ಅವರು ಮಾತಾಡ್ತಾರೆ. ಒಬ್ಬೊಬ್ಬರು ತುಂಬ ಒರಟೊರಟಾಗಿ ಮಾತಾಡ್ತಾರೆ, ಒಬ್ಬೊಬ್ಬರು ತುಂಬ ಸ್ಮೂತಾಗಿ ಮಾತಾಡ್ತಾರೆ, ಒಬ್ಬೊಬ್ಬರು ನೇರವಾಗಿ ಮಾತಾಡ್ತಾರೆ, ಒಬ್ಬೊಬ್ಬರು ಎಲ್ಲ ಹೈಡ್ ಮಾಡ್ಕೊಂಡು ಸುಳ್ಳು ಸುಳ್ಳು ಹೇಳ್ಕೊಂಡು ಮಾತಾಡ್ತಾರೆ. ಒಬ್ಬೊಬ್ಬರು ಮಾತಾಡೋದು ರೀತಿ ಒಂದೊಂದು ಥರ ಇರುತ್ತೆ. ಅಂದರೆ ಅವರ ಜ್ಞಾನ ಹೆಂಗಿರುತ್ತೋ ಅವ್ರ ಮಾತೂ ಹಂಗಿರುತ್ತೆ. ಈಗ ಯಾರಾದರೂ ನಿಮ್ಮನ್ನು ಬೈತಾ ಇದ್ದಾರೆ ಅಂತ ಅಂದರೆ ಅದು ಅವರ ಜ್ಞಾನ ಅಷ್ಟಿರೋದು ಅಂತ ಅರ್ಥ. ಅಂದರೆ ಯಾರಾದರೂ ನಿಮ್ಮನ್ನು ಪೆದ್ದ ಅಂತ ಬೈದರು ಅಂತ ಅಂದರೆ ಅವರು ಪೆದ್ರಾಗಿರ್ತಾರೆ, ಅದಕ್ಕೆ ಅವ್ರು ನಿಮ್ಮನ್ನು ಹಂಗೆ ಬೈತಾರೆ. ಯಾರಾದರೂ ನಿಮ್ಮನ್ನು ಕತ್ತೆ ಅಂತ ಬೈದರೆ ಅವ್ರು ಕತ್ತೆ ಆಗಿರ್ತಾರೆ, ಅದಕ್ಕೆ ನಿಮ್ಮನ್ನು ಆ ರೀತಿ ಬೈತಾರೆ. ಸೊ ಅದು ಅವರ ಜ್ಞಾನ ಎಷ್ಟಿರುತ್ತೋ ಅಷ್ಟಕ್ಕೆ ತಕ್ಕಂತೆ ಅವರು ವರ್ತನೆ ಮಾಡ್ತಾ ಇರ್ತಾರೆ. ತುಂಬ ಜ್ಞಾನಿಗಳಿರ್ತಾರೆ ಗೊತ್ತಾ, ಅವರು ತುಂಬ ಮಾತಾಡೋದಿಲ್ಲ, ಮೌನವಾಗಿರ್ತಾರೆ. ಆಮೇಲೆ ಅವರ ಪ್ರತಿಯೊಂದು ಮಾತಿಗೂ ಅರ್ಥ ಇರುತ್ತೆ. ಆಮೇಲೆ ಅವ್ರು ಸುಮ್ಮ ಸುಮ್ಮನೆ ಮಾತಾಡೋದಕ್ಕೆ ಹೋಗಲ್ಲ, ಸುಮ್ಮ ಸುಮ್ಮನೆ ಏನೇನೋ ಮಾತಾಡ್ತಾ ಇರ್ತಾರೆ. ಒಬ್ಬೊಬ್ಬರು ಸುಮ್ಮನೆ ತಲೆ ತಿಂತಾರೆ, ವಟ ವಟ ಅಂತಾರೆ ಅಂತ ನಾವು ಬೈಕೊಂತೀವಿ ಗೊತ್ತಾ. ಅವ್ರಿಗೆ ಅಷ್ಟು ಜ್ಞಾನ ಇರಲ್ಲ, ಒಂಥರ ಖಾಲಿ ಡಬ್ಬ ಥರ ಇರ್ತಾರೆ. ಅವರು ಜಾಸ್ತಿ ವಟ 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 ಅಂತ ಮಾತಾಡೋದು. ಸೊ ಹಂಗಾಗಿ ನೀವು ನೋಡಿ, ತುಂಬ ಜ್ಞಾನ ಇರೋರು ಅವರು ತುಂಬ ಡೀಸೆಂಟಾಗಿ ಸೈಲೆಂಟಾಗಿರ್ತಾರೆ, ಎಷ್ಟು ಬೇಕೋ ಅಷ್ಟೇ ಮಾತಾಡ್ತಾರೆ. ಆಮೇಲೆ ಅವ್ರ ಮಾತಲ್ಲಿ ಪ್ರತಿಯೊಂದು ಮಾತಲ್ಲೂ ಅರ್ಥ ಇರುತ್ತೆ. ಅದು ಅವರಿಗೆ ತಿಳುವಳಿಕೆ ಯಾವಾಗ ನಾವು ಮಾತಾಡಿಸ್ಬೇಕು ಅಂತ ಅನಿಸುತ್ತೋ ಆವಾಗ ಮಾತ್ರ ಮಾತಾಡ್ತಾರೆ. ಸುಮ್ಮ ಸುಮ್ಮನೆ ಸಿಕ್ಕಾಪಟ್ಟೆ ಮಾತಾಡೋದು, ಅವರು ಜ್ಞಾನಿ ಅಲ್ದಿರೋರೇ ಜಾಸ್ತಿ ಮಾತಾಡೋದು. ಹೆಚ್ಚು ತುಂಬ ಮಾತಾಡ್ತಾರೆ ಅಂದರೆ ಅವರಿಗೆ ಜ್ಞಾನ ಕಡಿಮೆ ಇದೆ ಅಂತ ಅರ್ಥ. ಥರ್ಡ್ ಕೊಟೇಶನ್ ಬಂದ್ಬಿಟ್ಟು ಲಿಯನಾರ್ಡೋ ಡಾವಿನ್ಸಿ ಅವ್ರು ಹೇಳಿರೋದು, nothing strengthens authority so much as silence. ಅಂದರೆ ಇವಾಗ ನೋಡ್ರಿ, ಸೈಲೆನ್ಸ್ ಇದ್ದಷ್ಟು ಅವರ ಒಂದು ಸ್ಟ್ರೆಂತ್ ಜಾಸ್ತಿ ಆಗುತ್ತಂತೆ. ಅಂದರೆ ಅದರಲ್ಲಿ ಇನ್ನೊಂದು ಅರ್ಥ ಬರೋ ಥರ ಹೇಳಿದ್ದಾರೆ, ಅಥಾರಿಟಿ ಅಂತ ಅಂದ್ಬಿಟ್ಟು. ಅಂದರೆ ತುಂಬ ಅಥಾರಿಟಿಯಲ್ಲಿರೋರು ಸೈಲೆಂಟಾಗಿರ್ತಾರೆ ಅಂತ ಅಂದ್ಬಿಟ್ಟು. ಅಂದರೆ ಇವಾಗ ಅಥಾರಿಟಿ ಆಗಿರೋರು ಯಾರೂ ಸೈಲೆಂಟಾಗಿ ಇರಲ್ಲ, ಬಟ್ ತುಂಬ ಜ್ಞಾನಿಗಳು ಇರ್ತಾರೆ ಗೊತ್ತಾ, ಅವರು ಸೈಲೆಂಟಾಗಿರ್ತಾರೆ ಅಂತ ಅಂದರೆ. ಮತ್ತು ಕೆಲವೊಂದು ಮಹಾರಾಜರು, ರಾಜರು, ಇವಾಗ ಮಹಾರಾಜರು ಯಾರೂ ಇಲ್ಲ, ಮಿನಿಸ್ಟರ್ಸು, ಪಿ ಎಮ್ಮು ಅಂಥವರೆಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ನಾವು ನೋಡಿದಾಗ ಏ ಅವ್ರು ಸೈಲೆಂಟಾಗಿದ್ದಾರೆ ಅನಿಸುತ್ತೆ ನಮಗೆ. ಯಾಕಂದರೆ ಅವ್ರು ನಮಗೆ ಜಾಸ್ತಿ ಮಾತಾಡಲ್ಲ, ನಮ್ಮಂಥವ್ರಿಗೆಲ್ಲ ಮಾತಾಡ್ಸಲ್ವಲ್ಲ. ಸೊ ಹಂಗಾಗಿ ಅವ್ರು ಸೈಲೆಂಟ್ ಅಂದರೆ ಅದೇ ಅಥಾರಿಟಿ ಅಂತ. ಅಂದರೆ ಒಂದು ಸ್ವಲ್ಪ ಅವರು ಸೈಲೆಂಟಾಗಿದ್ದಾರೆ ಅಂದ್ರೆ ಎಲ್ಲರಿಗೂ ಯಾಕೋ ಸೈಲೆಂಟ್ ಆಗಿದ್ದಾರಪ್ಪ ಅಂತ ಅನಿಸುತ್ತೆ ಆ ಥರ. ಸೊ ಹಂಗೆ ಸೊ ಸೈಲೆಂಟಾಗಿದ್ದಷ್ಟು ಜ್ಞಾನ ಜಾಸ್ತಿ ಆಗುತ್ತಂತೆ. ನಾನು ನೋಡಿರೋ ಪ್ರಕಾರ ಒಂದು ಒಂದು ಸ್ವಲ್ಪ ಸೈಲೆಂಟಾಗಿ ಇದ್ದು ನೋಡಿರಿ, ಒಂದು ವಾರ ಯಾರಿಗೂ ಮಾತಾಡ್ದಂಗೆ ಆ ಥರ ಒಂದು ಸ್ವಲ್ಪ ಲೋನ್ಲಿಯಾಗಿ ಏಕಾಂಗಿಯಾಗಿ ಇದ್ದರೆ ಒಂದು ಸ್ವಲ್ಪ ದಿನ, ಒಂದು ವಾರ ಅಂದರೆ ನಾವು ಯಾರಿಗೂ ಜಾಸ್ತಿ ಮಾತಾಡ್ದಂಗೆ ಒಂದು ಸ್ವಲ್ಪ ಅಂತರ್ಮುಖಿ ಅಂತಾರೆ ಗೊತ್ತಾ, ಆ ಥರ ಇದ್ದರೆ ನಮಗೆ ನಾಲೆಡ್ಜು ಜಾಸ್ತಿ ಆಗುತ್ತೆ, ನಮ್ಮಲ್ಲಿರೋ ಕಾನ್ಫಿಡೆನ್ಸು ಜಾಸ್ತಿ ಆಗುತ್ತೆ, ಮತ್ತು ನಮ್ಮಲ್ಲಿರೋ ಅಂತಹ ಎಕ್ಸ್ಟ್ರಾ ಎಕ್ಸ್ಟ್ರಾ ಗುಣಗಳು ಏನಿರ್ತವೆ, ಅವೇ ಪ್ರತಿಭೆ ಏನಿರುತ್ತೆ, ಅದೆಲ್ಲ ಹೊರಗಡೆ ಬರುತ್ತೆ. ಅಂದರೆ ನಮಗೆ ಗೊತ್ತಿಲ್ದಂಗೆ ನಾವು ಸಂತೋಷವಾಗಿರ್ತೀವಿ ಮತ್ತು ನಮಗೋಸ್ಕರ ನಾವು ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗುತ್ತೆ. ಇವಾಗ ಬೇರೆ ಬೇರೆ ಕೆಲಸ ಮಾಡ್ತಾ ಇರಬೇಕಾದ್ರೆ ಅಂತರ್ಮುಖಿಯಾಗಿರೋಕ್ಕಾಗುತ್ತಾ? ಇಲ್ಲ ಅಲ್ವಾ? ಸೊ ಇವಾಗ ನಿದ್ದೆ ಮಾಡಬೇಕಾದ್ರೆ ನೋಡ್ರಿ, ನಾವು ಸೈಲೆಂಟಾಗಿರ್ತೀವಿ, ನಮ್ಮ ಹತ್ರ ಯಾರೂ ಮಾತಾಡ್ತಾ ಇರಲ್ಲ. ಸೊ ಅವಾಗ ಒಂಥರ ಧ್ಯಾನದಲ್ಲಿ ಇದ್ದಾಗ ಹೆಂಗೆ ಸೈಲೆಂಟ್ ಆಗಿರ್ತೀವೋ ಆ ಥರ ನಿದ್ದೆಯಲ್ಲಿದ್ದಾಗ ಸೈಲೆಂಟ್ ಆಗಿರ್ತೀವಿ ಗೊತ್ತಾ? ಆವಾಗ ನಮ್ಮ ಮನಸ್ಸು ಒಂದು ಪವರನ್ನು ಪಡಿತಾ ಇರುತ್ತೆ. ಅಂದರೆ ಅಂತರಿಕ್ಷದಿಂದ, ಯೂನಿವರ್ಸಿಂದ ಶಕ್ತಿ ಬಂದು ನಮ್ಮ ಮೈಂಡಲ್ಲಿ ಸೇರ್ಕೊಳ್ತಾ ಇರುತ್ತೆ ನಾವು ನಿದ್ದೆ ಮಾಡಬೇಕಾದ್ರೆ. ಈವ್ನಿಂಗ್ ಆಗ್ತಾ ಆಗ್ತಾ ಒಂದು ten o'clock twelve o'clock ಆಗ್ತಾ ಆಗ್ತಾ ಒಂಥರ ತಲೆನೋವು ಬರೋದು ಎಲ್ಲರಿಗೂ ಆಗತ್ತೆ ಅಂತ ನಾನು ಹೇಳಲ್ಲ, ಕೆಲವ್ರಿಗೆ ಆಗುತ್ತೆ ಆ ಥರ. ಅಯ್ಯೋ ರೆಸ್ಟ್ ತೊಗೋಬೇಕಪ್ಪ, ಸುಸ್ತಾಗಿದೆ ಅಂತ ಅನಿಸ್ತಾ ಇರುತ್ತೆ. ಸೊ ಅವಾಗ ನಾವು ರೆಸ್ಟ್ ತೊಗೊಂಡಾದ್ಮೇಲೆ ಮಾರ್ನಿಂಗ್ ಎದ್ದ ತಕ್ಷಣ ಎಷ್ಟು ಎನರ್ಜೆಟಿಕ್ ಆಗಿರ್ತೀವಲ್ವ. ಸೊ ನೈಟು ನಾವು ನಿದ್ದೆ ಮಾಡೋಕ್ಕೆ ಮುಂಚೆ ಒಂದು ಟೆನ್ ಸೆಕೆಂಡ್ಸು ಏನು ಯೋಚನೆ ಮಾಡ್ತೀವೋ, ಮತ್ತು ಮಾರ್ನಿಂಗ್ ಎದ್ಮೇಲೆ ಒಂದು ಟೆನ್ ಸೆಕೆಂಡ್ಸ್ ಏನು ಯೋಚನೆ ಮಾಡ್ತೀವೋ ಅದು ನಮ್ಮ ಲೈಫನ್ನು ಚೇಂಜ್ ಮಾಡುತ್ತಂತೆ. ಸೊ ಆ ಒಂದು ಟೈಮಲ್ಲಿ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಆ್ಯಕ್ಟಿವ್ ಆಗಿರುತ್ತಂತೆ. ಸೊ ಅಂಥ ಟೈಮಲ್ಲಿ ನಾವು ಏನು ಯೋಚನೆ ಮಾಡ್ತೀವೋ ಅದು ಒಳ್ಳೆಯ ಯೋಚನೆ ಆಗಿರಬೇಕು. ಸೊ ನನ್ನ ಮಾತೆಲ್ಲ ಕೇಳಿ ಏನು ಅನಿಸ್ತು? ಸೊ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿದ್ರೆ ನಮ್ಮ ಎಲ್ಲ ವಿಡಿಯೋಗಳು ನೀವು ನೋಡ್ಬೋದು. ನಾವು ಹಾಕಿದ ತಕ್ಷಣ ನಿಮಗೆ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ. Thank you.